Hi, good morning, welcome back to my YouTube channel. ನಾನು ನಿಮ್ಮ Shwethanaidu. ಇವತ್ತು ಬೆಳಗ್ಗೆನೇ ಒಂದು ಡೆಕೋರೇಷನ್ ಇದೆ, ಮತ್ತು ಅಲ್ಲಿಂದ ಚಿಕ್ಕಪೇಟೆ ಹೋಗೋದು ಬೇರೆ ಇದೆ.
ಬಾ, ಕಾಫಿ ಕುಡಿಯಲ್ಲ.
ಇವಾಗ ಕುಡ್ದು ಬಂದಲ್ಲ ಮಮ್ಮ ಮನೇಲಿ, ನೀನೇನಾದ್ರು ಕುಡ್ದು ನೋಡು, ಐತೆ ನಿನಗೆ. ನಾನು ತಾಂತೀನಿ, ಕಾಫಿ ಗಿಫಿ ಕುಡಿಬೇಡ ನೀನು.
Hi, good morning, welcome back to my YouTube channel. ಇದು ಬಂದು ಇವತ್ತು ಐಟಮ್ಸ್ ಎಲ್ಲ ತೊಗೊಳೋದಿತ್ತು, ಒಂದು ಬಲೂನ್ ಡೆಕೋರೇಷನ್ ಇತ್ತು, ಮರ್ತೇ ಬಿಟ್ಟಿದ್ದೀನಿ. ತಗೊಳ್ಳೋಣ ಅಂತ ಬಂದೆ ಅಂಗಡಿ ಹತ್ರ. ಬಲೂನ್ ಡೆಕೋರೇಷನ್ ಮುಗಿಸ್ಕೊಂಡು ಚಿಕ್ಕಪೇಟೆ ಹೋಗೋದಿದೆ.
ಎಲ್ಲ ಶೆಲ್ ಒಂದು ಮಾಡಿ ಇಲ್ವಾ? ಇದ್ರಲ್ಲಿ ಬಿಡು. ಅಲ್ಲಿ ಇರೋದಕ್ಕೆ ಶೆಲ್ಗಳು ಯಾವ್ದ್ರಲ್ಲಿ ಇದಾವೆ, ಇರೋವನ್ನ ಒಂದು ಕಡೆ ಇಟ್ಕೋ ಬಾಲು, ಇಲ್ಲದೆ ಇರೋದನ್ನ ಒಂದು ಕಡೆ ಇಟ್ಕೋ. ಅವಕ್ಕೆ ಅರೇಂಜ್ ಮಾಡೋಣ ಇವಾಗ.
ಇರು ಇರು ಇರು.
ನನಗೆ ಅಲ್ಲಿ ಚಿಂಪುಡಿಲಿ ಏನಾದ್ರು ನೀರು ಚೇಂಜ್ ಆಯ್ತೇನೋ ಗೊತ್ತಿಲ್ಲ. ಬಾಲು, ಯಾವ ಬ್ಯಾಗಲ್ಲಿ ಆ ಕಡೆ ತಗೊಂಡ್ಬಂದಿದ್ದು ನಾವು? ಆ ಬ್ಯಾಗಲ್ಲಿದೆ.
ಛತ್ರಿ ಇಲ್ಲಪ್ಪ. ಎಲ್ಲ ಚುಚ್ಕೊಂಬಂದ.
ಹ್ಞೂ, ಹೊಡ್ಕೊಂಬಂದು ಒಳ್ಳೆ ಕೆಲಸ ಅದು.
ಟಪ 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 ಅಂತ. ನೋಡೋದು ಇಲ್ಲಿಂದ ಹೊಡಿಲ್ಲ ಶ್ವೇತ, ಹೊಡೆದಾಗತ್ತ ನೋಡೋಣ ಫುಲ್ಲು.
ಹೊಡಿ, ಆಯ್ತು ಹೊಡಿ. ನನಗೇನಿಲ್ಲ, ನಿನಗೆ ಶಾಮಿಯಾನ ಹಾಕಕ್ಕೆ ಲೇಟ್ ಆಗುತ್ತೆ. ಕೊಡು ಅದು. ಹ್ಯಾಪಿ ಬರ್ಡೇ. ಅದು ಚೆಕ್ ಮಾಡಿಲ್ಲ ಅಲ್ವಾ?
ಹಾಂ, ಮಾಡಿದ್ದೀನಿ ಮಾಡಿದ್ದೀನಿ. ಯಾಕೆ ಬಿಡ್ಬೇಕು ಅರ್ಥ ಆಗಲ್ಲ. ಇಲ್ಲ, ಅಡುಗೆ ಮೇಲೆ ನೋಡ್ಸಿದ್ರೆ ಹೆಂಗೆ ಓಡಾಡ್ತಾ
ನೀನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ. ಯಾಕೆ ಅಷ್ಟೊಂದು ನೀವು ಟೆನ್ಷನ್ ಮಾಡ್ಕೊಂತೀಯ?
ಜಾಸ್ತಿ ಅಗಲ ಐತೆ.
ಹಂಗೆ ಇರೋದು. ಇಲ್ಲ ಅಂದ್ರೆ ಇದು ಹಿಂದಕ್ಕೆ ಇಟ್ಕೋಬೇಕು ಕರೆಕ್ಟ್.
ಇಲ್ಲ, ಹೆಂಗಿದೆ ಇನ್ನೊಂಚೂರು ಹತ್ರಕ್ಕೆ.
ಅದು ಹೆಂಗಿಡಕ್ಕಾಗುತ್ತೆ? ಬಾಕ್ಸ್ ಥರನೇ ಬರಬೇಕು. ಬಾಲು, ಒಂದು ನಿಮಿಷ ಇದು ಎಳ್ಕೊ ಬಾಲು. ಹಿಂಗೆ ಎತ್ಕೊಬಿಡು.
ಮನೆಯಲ್ಲಿ ಬಂದು ಗೃಹ ಪ್ರವೇಶ ಮತ್ತು ಪಾಪ ಬರ್ಡೇ ಒಂದೇ ದಿನ ಇತ್ತು. ಸೊ ಹಾಗಾಗಿ ನಮಗೆ ಡೆಕೋರೇಷನ್ಗೆ ಹೇಳಿದರು. ಅವ್ರ ರಿವ್ಯೂ ಹೆಂಗಿದೆ ಅಂತ ಅವ್ರ ಹತ್ರನೇ ಕೇಳೋಣ.
ಅದು ಸ್ವಿಚ್ ಆಫ್ ಮಾಡ್ರಿ.
ಗೌಡ ಬೇಕಾ?
ಆ ಇಲ್ಲೇ ಇಡ್ರಿ ಗೌಡದು.
ಗೌಡ ಅಂದ್ರೆ ಇದೇ ಮರ್ಯ ಆಮೇಲೆ ಹಿಂದೆ ಸೈಡ್ ಇಟ್ಟು.
ಹೆಂಗ್ ಬಂದಿದೆ ಡೆಕೋರೇಷನ್?
ನೀವು ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು ಅವರ ಫೇಸಲ್ಲಿ ಎಷ್ಟು ಖುಷಿ ಇತ್ತು ಅಂತ. ಕಡೆ ಚಪ್ಪರ ಹಾಕೋದಿತ್ತು, ಸೊ ಅವ್ರು ಆ ಕಡೆ ಹೋದರು.
ಒಂದು ಆರ್ಡರ್ ಇತ್ತು, ಸೊ ಅಲ್ಲಿ ಆರ್ಡರ್ ಮುಗಿಸ್ಕೊಂಬಂದು ಇನ್ನೊಂದು ಆರ್ಡರ್ ಇತ್ತು December first and second. So ಅಲ್ಲಿ ಮಾತಾಡ್ಕೊಬರೋಣ ಕ್ಲೈಂಟ್ ಹತ್ರ ಅಂತ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಮುಗಿಸ್ಕೊಂಡು ಬಂದೆ. ಈಗ ಚಿಕ್ಕಪೇಟೆ ಹೊರಡೋದಿದೆ, ಸೊ ರೆಡಿ ಆಗ್ಬಿಟ್ಟು ಹೊರಡ್ಬೇಡ ಅಂತ ಮನೆಗೆ ಬಂದಿದ್ದೀನಿ.
ತುಂಬ ದಿನದ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇದು ಹದಿನೇಳನೇ ತಾರೀಕು ಡೆಕೋರೇಷನಿಗೆ ಬೇಕಾಗಿರೋ ಐಟಮ್ಸ್ನ ಪರ್ಚೇಸ್ ಮಾಡೋಕ್ಕಂತ ಹೋಗಿದ್ದಿದ್ದು ಚಿಕ್ಕಪೇಟೆಗೆ. ಸೊ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ ವಿಡಿಯೋನ.
ನನಗೆ ಕಳಿಸು.
ಏನಾಗಿದೆ?
ಇದು ಬೆಲ್ಟ್ ಬೆಸ್ಟ್ ಅದು.
ನಮ್ಮ ಮಮ್ಮಿನೇ ಮಾಡ್ತಾರೆ ವ್ಯಾಪಾರ.
ಶ್ವೇ ಹಾಯ್. ವ್ಯಾಪಾರ ಮಾಡು ಅಂದ್ರೆ ಕುತ್ಕೊಂಡು ಪೋಸ್ ಕೊಡ್ತಾಳೆ. ನಿನಗೋಸ್ಕರ ಅಲ್ಲ, ನನ್ಗೋಸ್ಕರ.
ತುಂಬ ಹೊತ್ತಿಂದ ವೆಯ್ಟ್ ಮಾಡಿದ್ವಿ. ಎರಡು ಮೂರು ಪೋರ್ಟರ್ ಬುಕ್ ಮಾಡಿದ್ವಿ, ಬಟ್ ಪೋರ್ಟರ್ ಯಾವುದೂ ತೊಗೊತಾನೆ ಇರಲಿಲ್ಲ. ಯಾಕಂದರೆ ನಮ್ಮದು ಸ್ವಲ್ಪ ಲಾಂಗ್ ಇದೆ ಅಲ್ವಾ, ಸೊ ಹಾಗಾಗಿ ಯಾವುದೂ ತೊಗೊತಾ ಇರಲಿಲ್ಲ. ಆ್ಯಂಡ್ ಫೈನಲಿ ಅಲ್ಲೇ ಒಂದು ಯಾವುದೋ ಗಾಡಿ ಬಂತು. ಸೊ ಪೋರ್ಟರಲ್ಲಿ ಎಷ್ಟು ತೋರಿಸಿದೆ ಅಷ್ಟು ಕೊಡಿ ಬರ್ತೀನಿ ಅಂತ. ಸೊ ಅವ್ರಿಗೆ ಹಾಕಿದ್ವಿ ಐಟಮ್ ಎಲ್ಲ.
ಅವ್ರಿನ್ನ ಹಾಫ್ ಅನ್ ಅವರ್ ಆಗುತ್ತೆ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ. ಹಾ?
ಫಸ್ಟ್ ಇದೆಲ್ಲ ಕೊಟ್ಬಿಡು. ಲೈಟಿಂಗ್ ಸರ್ ಹೆಂಗ್ ತಗೊಬಂದೆ? ಅದೇನಾ? ಹಾ, ಸೋಫಾ ಮೇಲೆ ಇಟ್ಬಿಡು ಅದನ್ನ. ಲೊಕೇಶನ್ ಶೇರ್ ಮಾಡ್ಬಿಡು. ಆ ಬಾಕ್ಸ್ ಗಾಡಿ ಹಾಕೊಂಡ್ಬರಲ್ಲ. ಸಣ್ಣ ಹುಷಾರು, ನಿಧಾನ ಕೇಳು. ಕೊಡೋದು ಇಟ್ಕೊಳ್ಳ.
ಡೆಕೋರೇಷನ್ ತಗೊಂಡ್ರಲ್ಲ, ಅದು ಏನ್ ಏನ್
ಅಲ್ಲಿಂದ ಐಟಮ್ನೆಲ್ಲ ಪೋರ್ಟರ್ಗೆ ಹಾಕಿ ಕಳಿಸಿ ನಾನು ಮತ್ತು ಜ್ಯೋತಿ ಅಕ್ಕ ಮಲ್ಲೇಶ್ವರಂ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ.
ಮುಂದೆ ಹೋಗೋಣ. ಆ ಕಾಟನ್ ಸ್ಯಾರಿ ತೆಗೆದಿಟ್ಟಿದ್ದೀನಲ್ಲ, ಆ ಕಾಟನ್ ಸ್ಯಾರಿ ಕೊಟ್ಬಿಟ್ಟು ಐರನಿಗೆ ಕೊಟ್ಬಿಟ್ಟು ಬಂದ್ಬಿಡು.
ಜೋ
ಎಷ್ಟೊತ್ತಿಗೆ ಅಂತ ಕೊಡ್ತಾನೆ ಕೇಳಿ ಮಗ, ಬೆಳಗ್ಗೆ ಕೊಡಿ. ಆ ಏ ಇವತ್ತೇ ವಾಪಸ್ ಅಲ್ಲಪ್ಪ, ಮಾರ್ನಿಂಗ್ ಇಸ್ಕೊಳ್ಳುವಂತೆ.
ನಾಳೆ ಬೆಳಗ್ಗೆ ಬರ್ತೀವಿ ಅನ್.
ಮಾರ್ನಿಂಗ್ ನಾನು ಬರ್ತೀನಲ್ಲ ಅಲ್ಲಿ ಸ್ಕೂಲ್ ಹತ್ರ, ಅವಾಗ ತಗೊಂಬರ್ತೀನಿ. ಮಾರ್ನಿಂಗ್ ಎಷ್ಟೊತ್ತಿಗೆ ಕೊಡ್ತೀರಾ ಅಂತ ಕೇಳು. ಇನ್ನೊಬ್ಳು ಮಾಡೋ ಕೆಲಸ ಇಲ್ಲದೆ ವಿಡಿಯೋ ಮಾಡ್ತಾಳೆ.
ಹೊಟ್ಟೆ ಉರಿ ಹೊಟ್ಟೆ ಉರಿ ಜನಕ್ಕೆ.
ಸಾಯಂಕಾಲ ಅಂತ ಪ್ರೋಗ್ರಾಮ್ ಇರೋದು
ಏನ್ ಪ್ರೋಗ್ರಾಮು?
ಏನೋ ಸ್ಕೂಲಲ್ಲಿ ಡ್ಯಾನ್ಸ್ ಅಲ್ಲ.
ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಸಿವಾಗ್ತಿತ್ತು ಅಂದ್ಬಿಟ್ಟು ಅಲ್ಲೇ ಚಾಟ್ಸ್ ತಿನ್ನೋಣ ಅಂತ ಉಡುಪಿ ಗ್ರ್ಯಾಂಡಿಗೆ ಹೋದ್ವಿ. ಸೊ ಅಲ್ಲೇ ಒಂದು ಸ್ವಲ್ಪ ತಿಂದ್ಬಿಟ್ಟು ಐದು ಗಂಟೆಯಲ್ಲಿ ಹೊರಟ್ವಿ. ಮತ್ತೆ
ತಿನ್ನ ಮಾರಾಯ, ಬೇಗ ಬೇಗ ನೀರ್ ತಗೋ, ನುಂಗಕ್ಕಾಗ್ಲಿಲ್ಲ ಅಂದ್ರೆ ಜೋ. ಅಲ್ಲ ಜೋ ತಗೊಂಡಿರೋದಂತ ಹೇಳ್ತೀನಿ. ಸ್ಕ್ಯಾನೇ ಮಾಡ್ತೀನಿ. ಜೋ ತೋರ್ಸು, ಜೋ ಬಟ್ಟೆ ತೋರ್ಸು ಜೋ, ನಿಂದೆ ಅದೆಲ್ಲ.
ಯಾಕೆ? ಹಾಂ ತಗೋ. ನಂದೆ.
ಇಡು.
ನಿನ್ನಂತವ್ರು ಇರ್ಬೇಕು, ವ್ಯಾಪಾರ ಮಾಡೋರ್ಲ ಎಲ್ಕೋಬೇಕು ಹೇಳು.
ಎತ್ಕೋ ಈಗ ಬ್ಯಾಗು.
ನಾವು ಮಲ್ಲೇಶ್ವರಂ ಬಂದಿದ್ದ ಉದ್ದೇಶ ಇಷ್ಟೇ, ದೇವರಾಜಣ್ಣವ್ರ ಫ್ಯಾನ್ಸಿ ಸ್ಟೋರ್ಗೆ ಹೋಗೋಣ ಅಂತ. ಸೊ ಅಲ್ಲೇನು ಅಷ್ಟು ಕಲೆಕ್ಷನ್ಸ್ ಅನ್ನಿಸ್ಲಿಲ್ಲ ನನಗೆ. ಅಲ್ಲಿ ಒಂದೆರಡು ಸೆಟ್ ಜ್ಯುವೆಲ್ರೀಸ್ ತೊಗೊಂಡು ಹೋಗಿದ್ವಲ್ಲ, ಇನ್ನು ಹಂಗೆ ಖಾಲಿ ಕೈಲಿ ಯಾಕೆ ಬರೋದು ಅಂತ ನೋಸ್ ನೋಸ್ ರಿಂಗ್ಗಳೆಲ್ಲ ಸ್ವಲ್ಪ ತೊಗೊಂಡ್ವಿ ನಾವು. ಸೊ ಅಲ್ಲಿಂದ ಮತ್ತೆ ಮೆಟ್ರೋ ಸ್ಟೇಷನಿಗೆ ಡ್ರಾಪ್ ಹಾಕ್ಸ್ಕೊಂಡ್ವಿ, ಆಟೋ ಓಲೋ ಬುಕ್ ಮಾಡಿಕೊಂಡು.
ಮತ್ತೆ ಬರುತ್ತಲ್ಲ.
ಯಾಕೆ ಜ ಎಲ್ಲರನ್ನೂ ಖಾಲಿ ಮಾಡಿಸ್ತಿದಾರೆ?
ಕೇಳ್ಬರೋಗ್ ಹೋಗಿ ಯಾಕೆ ಅಂತ.
ಇದು ಡಿಪೋಗೆ ಹೋಗುತ್ತಂತೆ ಮೆಟ್ರೋ ಕೂಡ.
ಟರ್ಮಿನಲ್ ಇದು. ಹ್ಮ್.
ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye.
ಏ ಬಾರೆ ಸುಮ್ನೆ.
ಯೂಟ್ಯೂಬ್ ವಿಡಿಯೋ ಹಾಕಿದ್ರೆ ಮಾತ್ರ ನೋಡ್ತಾ ಇರ್ತೀಯ ಫುಲ್ ತೆಗೆದ್ಬಿಟ್ಟು.